ನಿನ್ನೆ ಬೆಂಗಳೂರಿನ ರೈಲ್ವೆ ಸ್ಟೇಷನ್ನಲ್ಲಿ 90 ಮಾಂಸದ ಬಾಕ್ಸ್ಗಳು ಸಿಕ್ಕಿದ್ದಾವೆ. abdul razak ಅನ್ನುವಂಥ ವ್ಯಕ್ತಿಯ ಆ ಮಾಲೀಕತ್ವದಲ್ಲಿ ಇರುವಂಥ ಬಾಕ್ಸ್ಗಳು, ಅದು ನಾಯಿ ಮಾಂಸ ಇರುವಂಥ ಬಾಕ್ಸ್ಗಳು. ರಾಜಸ್ಥಾನದ ಜೈಪುರಿನಿಂದ ಬೆಂಗಳೂರಿಗೆ ಕಳೆದ 15 ವರ್ಷದಿಂದ ನಾಯಿ ಮಾಂಸ ತಿನ್ನಿಸ್ತಾ ಇರುವಂಥ abdul razak. ಇದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಆಹಾರ ಇಲಾಖೆಯ ಅಧಿಕಾರಿಗಳು, BBMPಯ ಚೇರ್ಮನ್, ಅಧ್ಯಕ್ಷರು, ಇವರೇನು ಕತ್ತೆ ಕಾಯ್ತಾ ಇದ್ದಾರಾ? ಸಗಣಿ ತಿಂತಾ ಇದ್ದಾರಾ? 15 ವರ್ಷದಿಂದ ಅದು ಕೂಡ A1 ಹೋಟೆಲ್ಗಳಿಗೆ, 3 ಸ್ಟಾರ್ ಹೋಟೆಲ್ಗಳಿಗೆ, 5 ಸ್ಟಾರ್ ಹೋಟೆಲ್ಗಳಿಗೆ ಮಾರಾಟ ಮಾಡ್ತಾ ಇದ್ದಾನೆ ಅವನು. ನಾನು ಹಿಂದೂಗಳಿಗೆ ಹೇಳ್ತಾ ಇದ್ದೀನಿ, ತಿನ್ರಿ. ರುಚಿ ರುಚಿಯಾದ ಮುಸ್ಲಿಮರ ಮಾಡಿದಂಥ ನಾಯಿ, ಹಂದಿ, ನರಿ, ಬೆಕ್ಕು, ಇದನ್ನ ಮಾಂಸ ತಿನ್ರಿ. ಹಲವಾರು ವರ್ಷದಿಂದ ಹೇಳ್ತಾ ಇದ್ದೇವೆ, ಮುಸ್ಲಿಮರ ಹಲಾಲ ಮಾಂಸವನ್ನು ತಿನ್ನಬೇಡಿ, ಮುಸ್ಲಿಮರ ಉಗುಳಿದಂತಹ ಆಹಾರ ತಿನ್ನಬೇಡಿ, ತಿನ್ರಿ. ಈಗ ಸಾಕ್ಷಿ ಸಹಿತ ನಿನ್ನೆ 5.5 ಟನ್ ನಿನ್ನೆ ಹಿಡಿದಿದ್ದಾರೆ.